ಪ್ರಿಯ ಕೇಳುಗರೆ, ಕೇಳೋಣ ಬನ್ನಿ ಕಥೆ ವಿಪರ್ಯಾಸ. ಅದೊಂದು ವಿಶಾಲವಾದ ಸರೋವರ. ಅಸಂಖ್ಯ ಮೀನುಗಳಿಗೆ ಅದು ಆವಾಸ. ಅದೊಂದು ಬಕಪಕ್ಷಿ, ಮೀನು ಅದರ ಆಹಾರ. ಕೊಂದು ತಿಂದು ಸುಖವಾಗಿತ್ತು ಅದು. ಅದನ್ನು ಕಂಡರೆ ಮೀನುಗಳಿಗೆ ಭಯ. ಕೊಲ್ಲುವವರಿಗೆ ಹೆದರಿದರೆ ಪ್ರೀತಿ ಮಾಡಲುಂಟೆ? ಮೀನುಗಳು ಅದರ ಕಣ್ಣಿಗೂ ಕಾಣುತ್ತಿರಲಿಲ್ಲ. ಹೇಗಾದರೂ ಮಾಡಿ ತಪ್ಪಿಸಿಕೊಳ್ಳುತ್ತಿದ್ದವು. ಶತ್ರು ಯಾರೆಂದು ಗೊತ್ತಾಗುವವರೆಗೂ ಬದುಕು ಅಸುರಕ್ಷಿತ, ಅರಕ್ಷಿತ. ಗೊತ್ತಾದ ಮೇಲೆ ರಕ್ಷಣೆಯ ವಿಧಾನವೂ ಆವಿಷ್ಕಾರಗೊಳ್ಳುತ್ತದೆ. ಜೀವಂತ ಉಳಿದುಕೊಳ್ಳುವ ಉಪಾಯ ಕಂಡುಕೊಳ್ಳಲು ಮನುಷ್ಯನಂತೆ ಬುದ್ಧಿಜೀವಿಯಾಗಬೇಕು ಎಂದೇನೂ ಇಲ್ಲ. ಅಬೋಧ ಜೀವಿಗಳಿಗೂ ಅದು ತಿಳಿಯುತ್ತದೆ. ಅಂತೂ ಮೀನುಗಳ ಉಪಾಯ ಕಂಡುಕೊಂಡವು, ಬಕಪಕ್ಷಿಯಿಂದ ಬಚಾವಾದವು. ಹೀಗೆ ಅಂದಲ್ಲಿ ಕಥೆಯು ಮುಗಿಯುವುದಿಲ್ಲ. ಬದುಕುವವರು ಬದುಕುವ ಉಪಾಯ ಹುಡುಕಿದರೆ ಕೊಲ್ಲುವವರು ಕೊಲ್ಲುವ ಉಪಾಯ ಹುಡುಕುತ್ತಾರೆ. ಬಕಪಕ್ಷಿ ಹೇಗೋ ಒಂದು ದಿನ ಮೀನುಗಳ ಸಭೆ ಸೇರಿಸಿತು. ಅಲ್ಲೊಂದು ಭಾಷಣ ಮಾಡಿತು. ಬಂಧುಗಳೇ, ನಮಗೆಲ್ಲ ಹೊಸದೊಂದು ಉಪಾಯ ಎದುರಾಗಿದೆ. ಒಬ್ಬ ಮನುಷ್ಯ ಇತ್ತ ಬಂದಿದ್ದಾನೆ. ಅವನು ಮೀನು ಹಿಡಿಯುವನು. ದೊಡ್ಡ ಬಲೆ ಹಿಡ್ದೇ ಬಂದಿದ್ದಾನೆ. ಇನ್ನು ಹೆಚ್ಚು ಸಮಯ ಬೇಕಾಗಿಲ್ಲ, ಕೊಂದು ತಿನ್ನುತ್ತಾನೆ ಅವನು. ಸಭೆಯಲ್ಲಿ ಗುಜುಗುಜು ಪ್ರಾರಂಭವಾಯಿತು. ಹೌದಾ, ಹಾಗ, ಮುಂದೇನು, ನಾವು ಉಳಿಯುತ್ತೇವಾ, ಸಾಯುವ ದಾರಿಯಾ ಇದು ಅಂತ ಎಲ್ಲ ಮಾತನಾಡಿಕೊಳ್ಳಲಾರಂಭಿಸಿದವು. ಬಕಪಕ್ಷಿ ಮಾತಿಗೆ ಅಂತರ ಕೊಟ್ಟು ಎಲ್ಲ ಕೇಳಿಸಿಕೊಳ್ಳುತ್ತಿತ್ತು. ಅದಕ್ಕೆ ಯಾವಾಗ ಏನು ಮಾಡಬೇಕೆಂದು ಚೆನ್ನಾಗಿ ಗೊತ್ತಿತ್ತು. ದುರ್ಬಲರಿಗೆ ಭಯ ಆತಂಕಗಳನ್ನು ಹುಟ್ಟಿಸಿದರೆ ಮುಗಿಯಿತು, ಮತ್ತೆ ಅವರು ಹೇಳಿದಂತೆ ಕುಣಿಯುತ್ತಾರೆ. ಮೀನುಗಳಿಗೆ ಬದುಕಲು ಯಾವ ದಾರಿಯೂ ಹೊಳೆಯದೆ ಎಂದು ಗೊತ್ತಿದ್ದೇ ಈ ಮಾತು ಆಡಿದ ಬಕಪಕ್ಷಿ ಈಗ ಮೀನು ಸಂರಕ್ಷಕನಾಗಲು ಹೊರಟಿತು. ಹೆದರಬೇಡಿ, ನಿಮ್ಮನ್ನು ಹೆದರಿಸಲು ಇದನ್ನು ಹೇಳಿದ್ದಲ್ಲ, ಉಳಿಸುವ ದಾರಿ ಹುಡುಕಿಯೇ ಇದನ್ನು ಹೇಳಿದ್ದು. ಮನುಷ್ಯ ಬರುವ ವಿಷಯ ನನಗೆ ಮೊದಲೇ ಗೊತ್ತಾಗಿತ್ತು. ಆದರೆ ತಪ್ಪಿಸಿಕೊಳ್ಳುವ ದಾರಿ ಇಲ್ಲದೆ ಅದನ್ನು ಹೇಳಿದರೆ ಸುಮ್ಮನೆ ಹೆದರಿಸಿದಂತೆ ಆಗುತ್ತದೆ ಅಷ್ಟೆ. ನಿಮ್ಮಂತ ಒಳ್ಳೆಯವರನ್ನು ಹೆದರಿಸುವುದು ಸರಿಯಲ್ಲ ಎಂದು ಹೇಳಲಿಲ್ಲ. ನಿಮ್ಮ ರಕ್ಷಣೆಯ ಬಗ್ಗೆ ಯೋಚಿಸುತ್ತಿದ್ದೆ. ನೀವು ನಂಬಲಾರಿರಿ. ನನಗೆ ಇದನ್ನು ತಿಳಿದು ಎಷ್ಟು ನೋವಾಗಿತ್ತೆಂದರೆ ಇತ್ತೀಚೆಗೆ ಊಟ ತಿಂಡಿ ಕೂಡ ಬಿಟ್ಟಿದ್ದೆ. ನೆನಪು ಮಾಡಿಕೊಳ್ಳಿ, ನಾನು ನಿಮ್ಮನ್ನು ತಿನ್ನದೆ ಎಷ್ಟು ದಿನವಾಯಿತು ಎಂದಿತ್ತು. ಹುಟ್ಟಿದ ಹೊಸ ಭಯ, ಕಾಣದ ಬದುಕಿನ ದಾರಿ, ಬಕಪಕ್ಷಿಯ ಅದ್ಭುತ ಭಾಷಣ ಇವುಗಳಿಂದ ಅವಕ್ಕೆ ತಾವು ತಪ್ಪಿಸಿಕೊಂಡಿದ್ದರಿಂದ ಇದು ತಿಂದಿರಲಿಲ್ಲ ಅನ್ನುವುದು ಮರೆತು ಹೋಗಿತ್ತು. ಬಕಪಕ್ಷಿಯ ಮಾತಿಗೆ ಹೌದು ಹೌದು ಎಂದು ಗೋಣು ಅಲ್ಲಾಡಿಸಿದವು. ಬಕಪಕ್ಷಿಗೆ ಈಗ ಮೀನುಗಳು ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ಸಿಕ್ಕ ಭರವಸೆ ಬಂತು. ಮುಖ್ಯವಾದ ದಾಳವನ್ನು ಈಗ ಉರುಳಿಸಿತು.
ನನಗೆ ಕಂಡ ದಾರಿಯೊಂದನ್ನು ನಾನು ಹೇಳುತ್ತಿದ್ದೇನೆ. ಹಾಗೆ ನೀವು ಮಾಡಬೇಕೆಂಬುದೇನೂ ಇಲ್ಲ. ನಿಮಗೆ ಬೇರೆ ದಾರಿ ಕಂಡರೆ ಅದನ್ನೇ ಮಾಡಿ. ನಿರ್ಣಯ ನಿಮ್ಮದೇ. ನನಗೆ ಕಂಡಿದ್ದನ್ನು ನಾನು ಹೇಳದೆ ಇರಲಾರೆ. ಜೊತೆಗೆ ಬದುಕುವವರು ಎಂದ ಮೇಲೆ ಇಷ್ಟಾದರೂ ಕರ್ತವ್ಯ ಮಾಡಲೇಬೇಕಲ್ಲ. ನಿಮಗೆ ನನ್ನ ಮೇಲೆ ವಿಶ್ವಾಸವಿದ್ದರೆ ನಾನು ಹೇಳಿದಂತೆ ಮಾಡಬಹುದು ಎಂದು ಮತ್ತೆ ಮಾತು ನಿಲ್ಲಿಸಿತು. ಮೀನುಗಳಿಗೆ ಈಗ ಬಕಪಕ್ಷಿ ತಮ್ಮ ರಕ್ಷಣೆಗಾಗಿಯೇ ಧರೆಗಿಳಿದ ದೇವತೆಯಂತೆ ಕಾಣತೊಡಗಿತು. ನಿಮ್ಮನ್ನು ಅನುಮಾನಿಸಿ ನಾವು ಯಾವ ನರಕಕ್ಕೆ ಹೋಗುವುದು? ನಮಗಾಗಿ ದುಡಿಯುವ ನಿಮ್ಮಂಥವರು ಸಿಕ್ಕಿದ್ದು ನಮ್ಮ ಅಹೋಭಾಗ್ಯ. ಇನ್ನು ಮುಂದೆ ನೀವೇ ನಮ್ಮ ನಾಯಕರು ಎಂದು ಒಕ್ಕೊರಲು ಘೋಷಣೆ ಮಾಡಿದವು. ಮುಗ್ಧತೆ ಒಂದು ಸಾಕು, ಸಮೂಹ ಮರುಳಾಗಲು ಮತ್ತೇನು ಬೇಕು? ಹಾ, ಹಾಗಾದರೆ ಕೇಳಿ. ಸ್ವಲ್ಪ ದೂರದಲ್ಲಿ ಒಂದು ಕೊಳವಿದೆ. ಅದರ ಸುತ್ತಲೂ ಕಾಡು ಬೆಳೆದಿರುವುದರಿಂದ ಆ ಮನುಷ್ಯನಿಗೆ ಅದು ಇರುವುದೇ ಗೊತ್ತಿಲ್ಲ. ಅದರ ನೀರು ಹೇಗಿದೆ ಗೊತ್ತಾ? ಅಮೃತ ಅಮೃತ. ಮನುಷ್ಯರು ಅಲ್ಲಿಗೆ ಬಾರದಿದ್ದರಿಂದಲೇ ಈ ಕೊಳ ಸ್ವಚ್ಛವಾಗಿ ಸ್ಫಟಿಕದಂತೆ ಹೊಳೆಯುತ್ತಿದೆ. ನಾವೆಲ್ಲ ಇಲ್ಲಿಂದ ಅಲ್ಲಿಗೆ ಗುಳೆ ಹೋಗೋಣ. ನನಗಂತೂ ಇದು ಒಂದೇ ದಾರಿ ಕಾಣ್ತಾ ಇದೆ ಎಂದು ಮತ್ತೆ ಮಾತು ನಿಲ್ಲಿಸಿತು. ಕಾಣದ ಸರೋವರಕ್ಕೆ ಮೀನುಗಳು ಮಾನಸಿಕವಾಗಿ ಹೋಗಿಯಾಗಿತ್ತು. ಆದರೆ ಭೌತಿಕವಾಗಿ ಹೋಗಬೇಕಲ್ಲ. ನೀರ ದಾರಿಯ ಮೀನಿಗೆ ನೆಲದ ದಾರಿ ಮೃತ್ಯು, ಮೀನುಗಳಿಗೆ ಚಿಂತಾಕ್ರಾಂತಿ. ಮಣ್ಣನ್ನು ಹದಬರಿಸದೆ ಬೀಜ ಬಿತ್ತಿದರೆ ಮೊಳಕೆಯೊಡೆಯದಲ್ಲ. ಬಕಪಕ್ಷಿ ವ್ಯವಸ್ಥಿತವಾಗಿ ಹದ ಮಾಡುತ್ತಾ ಅಥವಾ ಹದ ಹಾಕಿತ್ತು. ನಿಮ್ಮಣ್ಣನಂತೆ ನಾನಿರುವಾಗ ಯಾಕೆ ಯೋಚನೆ ಮಾಡ್ತೀರಿ? ನೀವು ಎಷ್ಟು ಸಂಖ್ಯೆಯಲ್ಲಿದ್ದೀರೋ ನನಗೆ ಲೆಕ್ಕವಿಲ್ಲ. ನಿಮ್ಮನ್ನು ಕಾಪಾಡುವುದೇ ನನ್ನ ಜೀವಿತದ ಪರಮೋದ್ದೇಶ ಎಂದು ನಾನು ನಿರ್ಣಯಿಸಿದ ಮೇಲೆ ಈ ಲೆಕ್ಕವೂ ನನಗೆ ಬೇಕಾಗಿಲ್ಲ. ನಿಮ್ಮನ್ನೆಲ್ಲ ಅಲ್ಲಿಗೆ ಸಾಗಿಸುವ ಹೊಣೆ ನನ್ನದು. ನಿಮ್ಮನ್ನು ನಾನು ನನ್ನ ಕೊಕ್ಕಿನಲ್ಲಿ ಕಚ್ಚಿಕೊಂಡು ಅಲ್ಲಿಗೆ ಕರೆದೊಯ್ಯುತ್ತೇನೆ. ಆದರೆ ಇಲ್ಲೊಂದು ಸಮಸ್ಯೆ ಇದೆ. ನನಗೆ ಒಂದು ಬಾರಿ ಒಂದು ಮೀನನ್ನು ಮಾತ್ರ ಕರೆದೊಯ್ಯಲು ಸಾಧ್ಯ. ಭಗವಂತ ನನಗೆ ಇಷ್ಟು ಕಡಿಮೆ ಸಾಮರ್ಥ್ಯ ಕೊಟ್ಟ ಎಂದು ಯೋಚನೆಯಾಗುತ್ತಿದೆ. ಶಕ್ತಿ ಇದ್ದಿದ್ದರೆ, ಮನುಷ್ಯನಂತೆ ಕೈಗಳಿದ್ದಿದ್ದರೆ ನಿಮ್ಮನ್ನೆಲ್ಲ ಒಂದೇ ಬಾರಿ ಕರೆದೊಯ್ಯುತ್ತಿದ್ದೆ. ಈ ಘೋರ ದುರಂತದಿಂದ ನಿಮ್ಮನ್ನು ಕಾಪಾಡುತ್ತಿದ್ದೆ. ಈಗಲೂ ನೀವು ಚಿಂತಿಸಬೇಕಾಗಿಲ್ಲ. ಆ ಮನುಷ್ಯ ನಾಳೆಯೇ ಬಂದು ಬಿಡುವುದಿಲ್ಲವಲ್ಲ. ಹಾಗಾಗಿ ಪ್ರತಿದಿನ ಹೊತ್ತಿಗೆ ಒಬ್ಬೊಬ್ಬರನ್ನು ಕರೆದೊಯ್ಯುತ್ತೇನೆ. ದಿನಕ್ಕೆ ಮೂರು ಮೀನುಗಳು. ಯಾವತ್ತೂ ಯಾರು ಎಂದು ನೀವೇ ನಿರ್ಣಯಿಸಿ. ನೀವು ಹೇಳಿದವರನ್ನು ಕರೆದೊಯ್ಯುವುದಷ್ಟೇ ನನ್ನ ಕೆಲಸ ಎಂದು ಕಣ್ಣಿನಲ್ಲಿ ಹನಿ ತುಂಬಿಸಿಕೊಂಡು ಮಾತು ನಿಲ್ಲಿಸಿತು. ಭಾವನೆಯನ್ನು ಬಡಿದೆಬ್ಬಿಸಿತು. ಎಂತಹ ಅಂತಃಕರಣದ ಜೀವಿ ಇದು ಎಂದು ಮೀನುಗಳೂ ಕಣ್ಣೀರಾದವು.
ಬಕಪಕ್ಷಿ ಸರ್ವಾತ್ಮನು ಎಂದು ನಂಬಿದವು. ಜಗತ್ತಿನಲ್ಲಿ ನಂಬಿಸುವುದಕ್ಕಿಂತ ಸುಲಭದ ಕೆಲಸ ಇನ್ನೊಂದಿಲ್ಲ. ಸಮಯ, ಸನ್ನಿವೇಶ, ನಂಬಬೇಕಾದವರ ಅವಶ್ಯಕತೆ, ಅವರ ಅನಿವಾರ್ಯತೆಗಳು, ಅವರ ಮನೋಧರ್ಮ ಇವಿಷ್ಟು ಚೆನ್ನಾಗಿ ಗೊತ್ತಿರಬೇಕಷ್ಟೆ. ಬಕಪಕ್ಷಿಯಲ್ಲದೆ ಜಗತ್ತಿನಲ್ಲಿ ಇನ್ನಾರನ್ನೂ ನಂಬಿಸುವುದು ಎನ್ನುವ ಮಟ್ಟಕ್ಕೆ ಮೀನುಗಳು ಬಂದಾಗಿತ್ತು. ಈಗ ಅವುಗಳದ್ದು ಅದು ಏನು ಹೇಳಿದರೂ ಕೇಳುವ ಮನಸ್ಥಿತಿ. ಹೀಗೆ ಕೊಲ್ಲುವವನ ಕೈಗೆ ಕತ್ತಿಯನ್ನು ಕತ್ತನ್ನು ಕೊಟ್ಟು ಅವು ನಿಶ್ಚಿಂತವಾದವು. ಸುಭಶ್ಯಂ ಶೀಘ್ರಂ. ಹಾಗಾಗಿ ಅಂದಿನಿಂದಲೇ ಮೀನು ಸಂರಕ್ಷಣಾ ಕಾರ್ಯ ಆರಂಭವಾಗುವುದು ಎಂದು ನಿರ್ಣಯವಾಯಿತು. ಯಾರು ಯಾವತ್ತೂ ಹೋಗಬೇಕೆಂದು ಪಟ್ಟಿ ಸಿದ್ಧವಾಗಬೇಕಿತ್ತು. ಆ ಪಟ್ಟಿ ಮಾಡುವುದು ಮೀನು ನಾಯಕನಿಗೆ ಸುಲಭವಾಗಿರಲಿಲ್ಲ. ಎಲ್ಲರಿಗೂ ಆದಷ್ಟು ಬೇಗ ಸಾವಿನ ಭೀತಿ ಇಲ್ಲದೆ ಆ ಅಮರ ಸರೋವರಕ್ಕೆ ಹೋಗಬೇಕಾಗಿತ್ತು. ತಾಮುಂದು ತಾಮುಂದು ಎಂದು ಜಗಳ, ಹೊಡೆದಾಟ. ಅಂತೂ ಹೇಗೋ ಒಂದು ಒಪ್ಪಂದಕ್ಕೆ ಬಂದು ಪಟ್ಟಿ ಸಿದ್ಧವಾಯಿತು. ಮುಗ್ಧತೆ ಮೈಯೆತ್ತಿದ ಮೂರ್ಖರು ಸಾಯಲು ಮುಗಿದು ಬಿದ್ದಿದ್ದರು. ಬಕಪಕ್ಷಿ ಒಂದೊಂದು ಮೀನನ್ನು ಸಾಗಿಸತೊಡಗಿತು. ಆ ಸರೋವರದಿಂದ ಕಾಣದಷ್ಟು ದೂರದಲ್ಲಿ ಒಂದು ವಿಶಾಲವಾದ ಕಲ್ಲು ಬಂಡೆ. ಅಲ್ಲಿಗೆ ಹೋದೊಡನೆ ಬಕ ಮೀನನ್ನು ಅದರ ಮೇಲೆ ಎಸಗುತ್ತಿತ್ತು. ಕಲ್ಲಿನ ಮೇಲೆ ಬಿದ್ದ ಮೀನು ಅರ್ಧ ಸತ್ತಂತೆಯೇ. ಬಕಪಕ್ಷಿ ಕುಳಿತು ಸಮಾಧಾನವಾಗಿ ಅದನ್ನು ತಿನ್ನುತ್ತಿತ್ತು. ಹಿಂದಿರುಗಿ ಬಂದು ಆಪ್ತ ರಕ್ಷಕ ಅನಾಥ ಬಂಧುವಿನ ವೇಷ ತೋರುತ್ತಿತ್ತು. ಹೋಗುತ್ತಿದ್ದುದು ಒಂದೇ ಮೀನು. ಹಿಂದಿರುಗಿ ಬಂದ ಸತ್ಯ ಹೇಳಲು ಯಾರೂ ಇಲ್ಲ. ಹಾಗಾಗಿ ಮೀನುಗಳಿಗೆ ಲವಲೇಶ ಅನುಮಾನವೂ ಬಂದಿರಲಿಲ್ಲ. ಹೋದ ಮೀನುಗಳೆಲ್ಲ ಅಲ್ಲಿ ಸಂತೋಷವಾಗಿ ಇವೆ ಎಂದು ಇವು ಸಮಾಧಾನದಲ್ಲಿ ಇದ್ದವು. ತಮ್ಮ ಸರದಿಗಾಗಿ ಕಾಯುತ್ತಿದ್ದವು. ಒಟ್ಟಿನಲ್ಲಿ ಇವಕ್ಕೆ ನೆಮ್ಮದಿ, ಬಕಕ್ಕೂ ನೆಮ್ಮದಿ. ಅದೇ ಸರೋವರದಲ್ಲಿ ಒಂದು ಏಡಿಯೂ ಇತ್ತು. ಬಹುದಿನದಿಂದ ಬಕಪಕ್ಷಿ ಒಂದೊಂದು ಮೀನವನ್ನು ಕಚ್ಚಿಕೊಂಡು ಹೊರಹೋಗುವುದನ್ನು ಅದು ನೋಡುತ್ತಿತ್ತು. ಮೀನುಗಳು ತಾವಾಗೇ ಬಕದ ಮುಂದೆ ಬಂದು ನಿಲ್ಲುವುದನ್ನು ಗಮನಿಸುತ್ತಿತ್ತು. ಅದಕ್ಕೆ ಈ ಸಂಯೋಜನೆ ಅರ್ಥವಾಗಲಿಲ್ಲ. ಕೊಲ್ಲುವವ ಮತ್ತು ಕೊಲ್ಲಿಸಿಕೊಳ್ಳುವವರ ಮೈತ್ರಿ ಹುಟ್ಟಿದರೆ ಅದು ವಿಲಕ್ಷಣ. ವಿಲಕ್ಷಣವಾದದ್ದೆಲ್ಲ ಕುತೂಹಲ ಹುಟ್ಟಿಸುವುದು ಸಹಜ. ಏಡಿ ಬಕವನ್ನು ಮಾತನಾಡಿಸಿತು. ಪ್ರತಿದಿನ ಮೀನುಗಳನ್ನು ಎಲ್ಲಿಗೆ ಕರೆದುಕೊಂಡೊಯ್ಯುವೆ ಎಂದು ಕೇಳಿತು. ಅಯ್ಯೋ, ನಿನಗಿನ್ನೂ ಗೊತ್ತೇ ಆಗಲಿಲ್ಲವೇ? ನಿಮಗೆಲ್ಲರಿಗೂ ದೊಡ್ಡ ಅಪಾಯ ಬಂದಿದೆಯಲ್ಲ. ಈ ಸರೋವರದ ವಿಷಯ ಮನುಷ್ಯನಿಗೆ ಗೊತ್ತಾಗಿದೆ. ಅವನು ಬಲೆ ಹಿಡಿದು ಬರುವವನಿದ್ದಾನೆ. ನಿಮ್ಮೆಲ್ಲರ ಬದುಕು ಮುಗಿದಂತೆಯೇ. ಇದು ಗೊತ್ತಾಗಿ ನಾನು ಅವುಗಳ ರಕ್ಷಣೆಗೆ ಪಣ ತೊಟ್ಟಿದ್ದೇನೆ. ಹತ್ತಿರದ ಒಂದೊಂದು ಗುಪ್ತ ಸರೋವರಕ್ಕೆ ಅವುಗಳನ್ನು ಸಾಗಿಸುತ್ತಿದ್ದೇನೆ ಎಂದಿತು ಬಕ.
ಈಗ ಭಯಗೊಳ್ಳುವ ಸರದಿ ಏಡಿಯದ್ದು. ನನಗೆ ಗೊತ್ತೇ ಇರಲಿಲ್ಲ ನೋಡು, ಯಾರೂ ಹೇಳಿರಲಿಲ್ಲ. ದಯಮಾಡಿ ನನ್ನನ್ನು ಕಾಪಾಡು, ನಾನು ಬರುತ್ತೇನೆ ಆ ಕೊಳಕ್ಕೆ ಎಂದು ಪರಿಪರಿಯಾಗಿ ಬೇಡಿಕೊಂಡಿತು. ಬಕಕ್ಕೆ ಒಳಗೊಳಗೆ ನಗು. ಹೊಂಚು ಹಾಕಿ ಕೊಲ್ಲಬೇಕಾದವರೆಲ್ಲರೂ ತಾವಾಗಿಯೇ ತಮ್ಮನ್ನು ಅರ್ಪಿಸಿಕೊಂಡರೆ ನಗು ತಾನೇ ಬರಬೇಕು. ಅದಕ್ಕೆ ಆಗಲೇ ಏಡಿಯ ಮಾಂಸದ ಮೇಲೆ ಆಸೆ ಹುಟ್ಟಿತು. ಆಗಲಿ, ನೀನು ಪಾಳಿಗೆ ಹೆಸರು ಹಚ್ಚು, ನಿನ್ನ ಪಾಳಿ ಬಂದಾಗ ಕರೆದೊಯ್ಯುವೆ ಎಂದು ಕರುಣೆ ತೋರಿತು. ಆ ದಿನವೂ ಬಂತು. ಅವತ್ತು ಏಡಿ ಪಾಳಿ. ಬಕ ಅದನ್ನು ಕಚ್ಚಿಕೊಂಡು ಹೊರಟಿತು. ಅಷ್ಟು ದೂರದಲ್ಲಿ ಏಡಿಗೆ ಬಂಡಿ ಕಾಣಿಸಿತು. ಅದರ ಮೇಲೆ ಲೆಕ್ಕವಿಲ್ಲದಷ್ಟು ಮೀನಿನ ಎಲುಬುಗಳು ಕಂಡು ಏಡಿಗೆ ಇಲ್ಲೇನು ನಡೆಯುತ್ತಿದೆ ಎನ್ನುವುದರ ಅರ್ಥವಾಯಿತು. ಆದರೆ ಆ ಬಕ ಅದನ್ನು ಬಿಡುವವರೆಗೂ ಸುಮ್ಮನಿತ್ತು. ಬಕ ಎಂದಿನಂತೆ ಅದನ್ನು ಬಂಡೆಯ ಮೇಲೆ ಕೆಡವಿತು. ಗಡಿಬಿಡಿಯೇನೋ ಇರಲಿಲ್ಲವಲ್ಲ, ಸಮಾಧಾನವಾಗಿ ತಿನ್ನೋಣ ಎಂದುಕೊಂಡಿತು. ಆದರೆ ಈ ಬಾರಿ ಬಂದಿದ್ದು ಕಚ್ಚಲಾಗದ ಮೀನ ಅಲ್ಲವಲ್ಲ, ಚೂಪಾದ ಕಾಲಿರುವ ಏಡಿಯಿದು. ಏಡಿ ಚಂಗನೆ ನೆಗೆದು ಬಕದ ಕುತ್ತಿಗೆ ಹಿಡಿಯಿತು, ಕಚ್ಚಿ ಕತ್ತರಿಸಿತು. ಎಲ್ಲರನ್ನೂ ಮೋಸಗೊಳಿಸಿದ ತನ್ನ ಜಾಣ್ಮೆಗೆ ತಾನೇ ಬೆರಗಾಗಿದ್ದ ಬಕಪಕ್ಷಿ ಏಡಿಗೆ ನೆಲವು ಹಾದಿ ಎನ್ನುವುದು ಮರ್ತಿತ್ತು. ಬಂಡೆಯಿಂದ ನಡೆದು ಬಂದು ಏಡಿ ಉಳಿದ ಮೀನುಗಳಿಗೆ ನಡೆದಿದ್ದನ್ನು ಹೇಳಿತು. ಈಗ ಮೀನುಗಳಿಗೆ ಇನ್ನೊಬ್ಬ ನಾಯಕ ಸಿಕ್ಕಿದ್ದ. ಹಾ ಪ್ರಿಯ ಕೇಳುಗರೆ, ಈ ಕಥೆಯ ನೀತಿ ಅಷ್ಟೇ. ನಂಬುವುದೇನೋ ಒಳ್ಳೆಯದೇ, ಒಳ್ಳೆಯ ಗುಣವೇ. ಆದರೆ ಯಾರನ್ನು ನಂಬುವುದು, ಯಾರನ್ನು ದೂರವಿಡುವುದು ಎನ್ನುವ ಪರಿಜ್ಞಾನ ಹೊಂದಿದವನೇ ಜಾಣನು. ಬಕಪಕ್ಷಿಯು ಮೀನುಗಳನ್ನು ನಂಬಿಸಿ ಮೀನುಗಳ ನಂಬಿಕೆಯ ವಿಪರ್ಯಾಸ ಮಾಡಿತು. ನೀವೇನಂತೀರಾ?